ನಮಸ್ಕಾರ, ಅನ್ನದಾತ್ರಿಗೆ ಇವತ್ತು ಸ್ವಾಗತ. ಸೊ ನಾನಿವತ್ತು ಒಂದು ವಿಶೇಷವಾದ ಅಂಗಡಿಗೆ ಕರ್ಕೊಂಡು ಬಂದಿದ್ದೀನಿ, ಒಂದು ಊಟದ ದಿನಕ್ಕೆ. ಸೊ ಇವತ್ತೇನು ವಿಶೇಷ ಅಂದರೆ, ನಾವು 100 ರೂಪಾಯಿ ಬಿರಿಯಾನಿ ನೋಡಿರ್ತೀವಿ, 90 ರೂಪಾಯಿ ಬಿರಿಯಾನಿ ನೋಡಿದ್ದೀವಿ, ಇನ್ನೇನು 200 ರೂಪಾಯಿ ಕೂಡ ಬಿರಿಯಾನಿ ಕೂಡ ನಾವು ನೋಡಿದ್ದೀವಿ. ಆದರೆ ಇಲ್ಲೊಬ್ಬರು ಹೊಟ್ಟೆ ತುಂಬ ಊಟ ಮಾಡಲಿ ಅಂತ ಬರೀ 70 ರೂಪಾಯಿಗೆ ಬಿರಿಯಾನಿನ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ದು ಒಂದೇ ಆನ್ಸರು.
ಜನ ಹೊಟ್ಟೆ ತುಂಬ ಕಮ್ಮಿ ರೇಟಲ್ಲಿ ಹೊಟ್ಟೆ ತುಂಬ ಊಟ ಮಾಡಲಿ ಅಂತ ಕೊಡ್ತಾರೆ.
ಸೊ ಅದನ್ನು ಕೇಳಿ ತುಂಬ ಖುಷಿ ಆಯಿತು. ಸ್ನೇಹಿತರೆ, ಇದು ಮುನೇಶ್ವರ ಬ್ಲಾಕಲ್ಲಿ ನಾನಿದ್ದೀನಿ. ಸೊ ಎಕ್ಸಾಕ್ಟ್ ಲೊಕೇಶನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇವರು ಸ್ಟಾರ್ಟ್ ಮಾಡಿದಾಗ ಬರೀ 50 ರೂಪಾಯಿಗೆ ಚಿಕನ್ ಬಿರಿಯಾನಿಯನ್ನು ಕೊಡ್ತಾ ಇದ್ರಂತೆ, ಈಗ 70 ರೂಪಾಯಿ ಕೊಡ್ತಾ ಇದ್ದಾರೆ. ಸರ್, ನೀವು ಇನ್ನೂ ಜಾಸ್ತಿ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ಅವರು ಇಲ್ಲ ಮೇಡಮ್, ಈ ಒಂದು ಪ್ರೈಸಲ್ಲೇ ಮುಂದಕ್ಕೆ ನಾನು ತೊಗೊಂಡೋಗ್ತೀನಿ ಅಂತ ಕೂಡ ಹೇಳಿದ್ರು. ಬನ್ನಿ ಇನ್ನಷ್ಟು ಮಾತನಾಡಿಸೋಣ, ನಿಮ್ಗೆ ಇನ್ನೊಂದು ವಿಚಾರಗಳನ್ನು ನಿಮಗೆ ಮುಂದೆ ಇಡ್ತಾ ಹೋಗ್ತೀನಿ. ನನ್ನ ಪೇಜನ್ನು ಇನ್ನೂ ಯಾರೆಲ್ಲ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಒಂದು ಪ್ರೋತ್ಸಾಹ ಕೊಡಿ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಸ್ವಲ್ಪ ಪ್ರಭಾಕರ್ ಅಂತ.
ಪ್ರಭಾಕರ್ ಅಂತ. ಸರ್ ತಂದೆ ಹೆಸರು?
ಹೌದು. ರಾಘವೇಂದ್ರ ಅಂತ.
ಹಾಂ, ಮುಂಚೆ ಏನು ಮಾಡ್ತಾ ಇದ್ರಿ ಸರ್ ತಾವು?
ಸೊ ಹೋಟ್ಲು ಹೋಟ್ಲು.
ಇದೇ ಹೋಟ್ಲೇ ಬಿಸ್ನೆಸ್ ಮಾಡ್ತಾರೆ.
ಹೌದು.
ಸರ್, ನೀವು ಸ್ಟಾರ್ಟ್ ಮಾಡಿದಾಗ ಈಗ 70 ರೂಪಾಯಿ ಕೊಡ್ತಾ ಇದ್ದೀರಾ, ನೀವು ಸ್ಟಾರ್ಟ್ ಮಾಡಿದಾಗ ಎಷ್ಟಿತ್ತು ಸರ್?
ಹೌದು ಮೇಡಮ್. 50 ರೂಪಾಯಿ ಆಯಿತು ಮೇಡಮ್.
50 ರೂಪಾಯಿ ಚಿಕನ್ ಬಿರಿಯಾನಿ.
ಹೌದು. ಹೌದು ಮೇಡಮ್.
ಓಕೆ, ಬೇರೆ ಎಲ್ಲ ಏನು ಕೊಡ್ತಾ ಇದ್ರಿ ಸರ್ ಆಗ ನೀವು?
ಹಾಂ,
ಆಗ ಏನೇನು ಇರ್ತಿತ್ತು ಐಟಮ್ಸ್ ಎಲ್ಲ?
ಸೇಮ್ ಇದೇ ಥರನೇ ಬಿರಿಯಾನಿ, ಕುಷ್ಕ, ಕಬಾಬು, ಲೆಗ್ ಪೀಸ್.
ಸೇಮ್ ಇರ್ತಾ ಇತ್ತು. ಓಕೆ, ಯಾವಾಗ ಸರ್ ಸ್ಟಾರ್ಟ್ ಮಾಡಿದ್ದದು?
ಆಗಿದೆ ಮೇಡಮ್, ಒಂದು 9 ವರ್ಷ ಆಗಿದೆ.
9 ವರ್ಷ ಆಯಿತು.
ಹೌದು.
ಸೊ ಬಿಗಿನಿಂಗ್ ಕೊಡಬೇಕಾದ್ರೆ 50 ರೂಪಾಯಿ ಕೊಟ್ಟಿದ್ದೆ.
50 ರೂಪಾಯಿ. ಹೌದು.
ಸೊ ಈಗ ನೀವು 70 ರೂಪಾಯಿ ಮಾಡಿದ್ದೀರಾ ಸರ್.
ಹೌದು ಮೇಡಮ್.
ಏನು ಕಾರಣ ಸರ್? ಯಾಕಂದರೆ ಹೊರಗಡೆ ಬಿರಿಯಾನಿ ನೀವು ನೋಡ್ದಂಗೆ, ಇಲ್ಲಿ ನಾನು ಕೇಳ್ದಂಗೆ 100 ರೂಪಾಯಿ ಮೇಲೇ ಇದೆ, ಎಲ್ಲೋ ತುಂಬ ರೇರ್ ಇರೋದು, ಕಮ್ಮಿ.
ಹಾಂ, ಹೌದು ಮೇಡಮ್.
ಸೊ ನೀವು 70 ರೂಪಾಯಿಗೆ ಚಿಕನ್ ಬಿರಿಯಾನಿ ಕೊಡ್ತಾ ಇದ್ದೀರಾ ಅಂದರೆ ಅದು ಸ್ವಲ್ಪ ಆಶ್ಚರ್ಯ ಪಡುವಂಥದ್ದೇ. ಯಾಕೆ 70 ರೂಪಾಯಿ ಅಂತ?
ಜನ ಹೊಟ್ಟೆ ತುಂಬ ಕಮ್ಮಿ ರೇಟಲ್ಲಿ ಹೊಟ್ಟೆ ತುಂಬ ಊಟ ಮಾಡಲಿ ಅಂತ ಕೊಡ್ತಾರೆ.
ಓಕೆ, ಅಂದರೆ ನೀವು ಜನಕ್ಕೆ ಅಫೋರ್ಡಬಲ್ ಆಗಿ ಸಿಗಲಿ ಅಂತ ಕೊಡ್ತಾ ಇದ್ದಾರೆ.
ಹೌದು ಮೇಡಮ್. ಹೌದು ಮೇಡಮ್.
ಓ ಸೂಪರ್ ಸರ್. ಸರ್, ನೀವು ಇದೇ ಬಿಸ್ನೆಸ್ಸಲ್ಲಿ ಹೇಗೆ ನಿಮಗೆ ಖುಷಿ ಇದೆಯಾ, ಇಲ್ಲ ಏನಾದರೂ ಇದ್ರ ಜೊತೆ ಬೇರೆ ಮಾಡಬೇಕು ಅನ್ನೋ ಪ್ಲಾನ್ ಇದೆಯಾ, ಹೇಗೆ?
ಇಲ್ಲ ಮೇಡಮ್, ನಮ್ಗೆ ಖುಷಿ ಇದೆ.
ಇದ್ರಲ್ಲಿ ಖುಷಿ ಇದೆ. ಓಕೆ ಸರ್, ಫ್ಯಾಮಿಲಿ ಸಪೋರ್ಟ್ ಎಲ್ಲ ಹೇಗಿದೆ?
ರೇಟ್ ನಾವು ಕಮ್ಮಿ ಮಾಡ್ಬೇಕಂತಾನೆ ಮಾಡಿರೋದು ಮೇಡಮ್.
ಹಾಂ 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 ಹಾಂ. ಈಗ ಹೊರಗಡೆ ಎಲ್ಲ ಜಾಸ್ತಿ ಇದೆಯಲ್ಲ ಸರ್, ಇಲ್ಲಿ ಬಂದು ತಿನ್ನೋರು ಏನು ಹೇಳಿದಾರೆ ಸರ್?
ಹೌದು ಮೇಡಮ್. ಚೆನ್ನಾಗಿದೆ ಮೇಡಮ್. ಹೌದು.
ಚೆನ್ನಾಗಿದೆ ಅಂತಿದೆ. ಎಷ್ಟು ಬಿರಿಯಾನಿ ಮಾಡ್ತೀರಾ ಸರ್ ಒಂದು ದಿನಕ್ಕೆ?
ಒಂದು ದಿನಕ್ಕೆ ಒಂದು 200ರಿಂದ 250 ಬಿರಿಯಾನಿ ಮೇಡಮ್.
ಓಕೆ, ಅಷ್ಟು ಕೆಜಿ ಮಾಡಿರ್ತೀರಾ. ಎಷ್ಟು ಪಾರ್ಸಲ್ ಹೋಗುತ್ತೆ ಹೇಗೆ ಅಂದಾಜು?
ಅದೇ 200.
200 ಹೋಗುತ್ತೆ. ಈಗ ಎಷ್ಟು ಕೆಜಿ ಇದ್ದೀರ ಸರ್ ಇದು?
ಇದು ಒಂದು 30 kg ಅದು.
ಇದು 30 kg ಇದು. ಓಕೆ ಸರ್, ಇದು ರೈಸ್ ಆಗಿರ್ಬೋದು, ಇದೆಲ್ಲ ಹೇಗೆ ಸರ್ ಪ್ರಿಪೇರ್ ಹೇಗಿರುತ್ತೆ? ಎಲ್ಲಿಂದ ರೈಸ್ ಯಾವ ಥರ ಯೂಸ್ ಮಾಡ್ತೀರಾ, ಏನು?
ಇದು ಬುಲೆಟ್ ರೈಸ್ ಅಂತ.
ಬುಲೆಟ್ ರೈಸ್ ಯೂಸ್ ಮಾಡ್ತೀರಾ?
ಬುಲೆಟ್ ರೈಸ್ ಅಂತ.
ಈಗ ಮಸಾಲೆ ಇರ್ಬೋದು, ಚಿಕನ್ ಬಿರಿ ಇದು ತಯಾರು ಮಾಡ್ತಿರೋದು ಯಾರು, ಏನು?
ಹೌದು. ಮಾಸ್ಟರ್ ಇದ್ದಾರೆ, ನಾವು ಮಾಡ್ತೀವಿ.
ಹಾಂ ಹಾಂ.
Okay okay, ಎಲ್ಲ ಅಲ್ಲಿ ನೀವು ನಿಂತು ಇಲ್ಲಿ ನಡ್ಸ್ಕೊಂಡು ಹೋಗ್ತೀರಾ?
ಹೌದು ಮೇಡಮ್.
ಓಕೆ, ತಂದೆಯವ್ರು ಏನು ಮಾಡ್ತಾ ಇದ್ರು ಸರ್ ಮುಂಚೆ?
ಅವರು ಹೋಟ್ಲ್ ಫೀಲ್ಡಲ್ಲಿ ಅವರು ಇದ್ದಿದ್ದು. ಹೌದು, ಹೋಟ್ಲ್.
ಅವ್ರು ಇದ್ದಿದ್ದು ಸರ್, ನೀವು ಕೂಡ ಹಿಂಗೆ ಕಂಟಿನ್ಯೂ ಆಗಿದ್ದೀರಾ?
ಹೌದು ಮೇಡಮ್.
ಓಕೆ, ತಮ್ಮ ಊರು ಸರ್?
ಇಲ್ಲೇ ಮೇಡಮ್, ಮೌಲಲ್ಲಿ. ಇಲ್ಲಿಂದ ಒಂದು 2 ಕಿಲೋಮೀಟರ್ ಆಗುತ್ತೆ.
ಹಾಂ ಹಾಂ ಹಾಂ, ನೀವು ಓದಿರೋದು ಸರ್?
ನಾವು SLC ಓದಿದ್ವಿ.
ಸರ್?
SLC ಓದಿದ್ವಿ.
SLC ಓದಿದ್ದೀರಾ? Okay, super. ಇನ್ನು ಫ್ಯೂಚರ್ ಏನೇನು ಪ್ಲಾನ್ ಇದೆ ಸರ್? ಯಾಕಂದರೆ ಬರೀ 70 ರೂಪಾಯಿಗೆ ಹೋಗೋದಿದೆಯಾ, ಇಲ್ಲ ಏನಾದರೂ ಜಾಸ್ತಿ ಮಾಡೋದಿದೆಯಾ, ಇಲ್ಲ ಇನ್ನೂ ಕಮ್ಮಿ ಮಾಡ್ತೀರಾ, ಹೇಗೆ?
ಇಲ್ಲ, ಸದ್ಯಕ್ಕೆ ಇದೆ ಮೇಡಮ್, ಇದೇ ಮೇಡಮ್.
ಈಗ 70 ರೂಪಾಯಲ್ಲೇ ಹೋಗ್ತೀರಾ ಸದ್ಯಕ್ಕೆ, ಇದೊಂದು ನಡ್ಸ್ಕೊಂಡು ಹೋಗ್ತಿದ್ದೀರಾ.
ಹೌದು. ಹೌದು ಮೇಡಮ್.
ಸೊ ಮುಂದೆದ್ದು ಮುಂದೆ ಯೋಚನೆ ಮಾಡೋಣ ಅಂತೀರಾ?
ಹೌದು ಮೇಡಮ್.
ಓಕೆ ಸರ್, ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ನಮಗೆ ಇದು?
ಇದು Muneshwara block, 50 feet road madam, Girinagar.
Okay okay, Karnataka deluxe biryani centre ಅಂದರೆ ನಿಮ್ಗೆ ಸಿಕ್ಬಿಡೋದು.
ಹೌದು ಹೌದು
ಓಕೆ ಸರ್, ನಿಮ್ಮ ಇವಾಗ ಶಾಪಲ್ಲಿ ಏನೇನು ಐಟಮ್ ಸಿಗುತ್ತೆ sir? Chicken biryani
madam, biryani rice, kebab, leg piece madam.
Leg piece ಇಷ್ಟು ಐಟಮ್ ಮಾಡ್ತಿರೋದಾ?
ಅಷ್ಟೇ ಮೇಡಮ್.
ಓಕೆ, ಇಷ್ಟು ಐಟಮ್ ಏನೇನು ಪ್ರೈಸ್ ಇದೆ ಸರ್? ಚಿಕನ್ ಬಿರಿಯಾನಿ 70 ರೂಪಾಯಿ ಗೊತ್ತಾಯಿತು.
ಬಿರಿಯಾನಿ, ಚಿಕನ್ ಬಿರಿಯಾನಿ 70 ಇದೆ, ಕುಸ್ಕಾ 40 ಇದೆ, ಕಬಾಬು ಫುಲ್ 80 ಇದೆ, ಹಾಫ್ 40 ಇದೆ ಮೇಡಮ್.
ಹ್ಞೂ ಹ್ಞೂ ಹಾಂ, 40 ಇದೆ. ಓ super super. Okay sir, super.